ಇದು ನೋಡಿ, ಇದು ಆನ್ಲೈನಲ್ಲಿ ಬುಕ್ ಮಾಡಿರೋ ಚಪಾತಿ ಮೇಕರು. ಇಲ್ಲಿ ನಾವು ಇವಾಗ ತೆಗ್ದಿಕ್ಕಿದ್ದೀವಿ. ಈಗ ಲೈವಲ್ಲಿ ಇದು ಚಪಾತಿ ಹೇಗೆ ಬರುತ್ತೆ ಅಂತ ನಾವೀಗ ನೋಡೋಣ ಬನ್ನಿ. ಹಿಟ್ಟೆಲ್ಲ ರೆಡಿ ಇದೆ. ಓಪನ್ ಮಾಡು. ನೋಡಿ, ಈ ಥರ ಇದೆ ಇದು. ಚಪಾತಿ ಹೇಗೆ ಬರುತ್ತೆ, ಪರವಾಗಿಲ್ವಾ? ನಾವು ಕೈಲಿ ಕಷ್ಟಪಡೋದಕ್ಕಿಂತ ಇದು ಬೆಟರಾ ಏನು ಅಂತ ತೋರಿಸ್ತೀನಿ ಇವಾಗ. ಎಷ್ಟು ನಿಮಿಷ ಹಿಟ್ಟಾಗಬೇಕದು?
ಒಂದು ನಿಮಿಷ.
ಒಂದು ನಿಮಿಷ. ಆ ಥರ ರೆಡ್ ಲೈಟು ಗ್ರೀನ್ ಲೈಟು ಬರುತ್ತಾ?
ಆಂಟಿ, ಇಲ್ಲಿ ನೋಡ್ಬೇಕಾ?
ಟಚ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತಾ?
ಹಿಂಗಿಟ್ಟು.
ಹಿಟ್ಟು ತೊಗೊಬರ್ತೀನಿ. ಹಸಿಟ್ಟೇನೋ ಹಾಕೋ ಹಾಗಿಲ್ಲ?
ಏನಿಲ್ಲ ಆಂಟಿ.
ನಾವಿವಾಗ ನಾರ್ಮಲ್ ಚಪಾತಿ ಹಿಟ್ಟನ್ನೇ ತಂದಿದ್ದೀನಿ. 2 ಚಪಾತಿ ಆಗುವಷ್ಟು ಹಿಟ್ಟಿದೆ ಇಲ್ಲಿ. ಇವಾಗ ಅದರಲ್ಲಿ ಇಟ್ಬಿಟ್ಟು ನೋಡೋಣ. ಗೊತ್ತಲ್ಲ ನಿಮಗೆ ಮಾಡೋದು?
ಆಂಟಿ, ಹಿಟ್ಟಾಯ್ತು.
ಇಡ್ಲಾ ಅಲ್ಲಿ? ಚಪಾತಿ ಹಿಟ್ಟು ಇಡ್ತಿದ್ದೀನಿ. ಹಾಗೆ ಮಾಡಿ ಪ್ರೆಸ್ ಮಾಡೋದಾ? ಎಷ್ಟು ನಿಮಿಷ ಇಟ್ಕೋಬೇಕದು ಆ ಥರ?
ಒಂದು ನಿಮಿಷ ಅಷ್ಟೆ.
1 ನಿಮಿಷ ಅಷ್ಟೇನಾ? ಹೆಂಗೆ ಬಂದಿರ್ಬೋದು ಚಪಾತಿ?
ಅಂಟ್ಕೊ.
ವಾವ್, ಸಖತ್ತಾಗಿ ಬಂದಿಲ್ಲ. ತೆಗ್ಬಿಡೋದು, ತೆಗ್ಬಿಡೋದು, ತೆಗ್ಬಿಡು. ಇನ್ನೊಂದ್ಸರಿ ಯಾಕೆ ಪ್ರೆಸ್ ಮಾಡು. ಚೆನ್ನಾಗಿ ಬರಲಿಲ್ಲ ಅದು. ಒಂದಿಷ್ಟು ಸೆಕೆಂಡ್ಸ್ ಇಟ್ಕೋಬೇಕು ಅಂತಿರುತ್ತೆ ಕಣಪ್ಪ. ಬಿಡಬೇಕು ಹಂಗೇನೆ ಒಂದೆರಡು ನಿಮಿಷ. ಚಪಾತಿ ಅಗಲ ಬರಲ್ಲ ಅಲ್ವಾ ಇದು? ಚಪಾತಿ ಅಗಲ ಬರಲ್ಲ, ಮತ್ತು ಮಂದ ಬರುತ್ತೆ. ಇಟ್ಬಿಟ್ಟು ಒಂದು ಅರ್ಧ ನಿಮಿಷ ಬಿಡು ಹಂಗೇನೆ.
ಆಂಟಿ, ಇಲ್ಲಿ ಕೊಯ್ ಅಂತ ಬರ್ಬೇಕಿದು ಗೊತ್ತಿಲ್ಲ.
ಕೊನಿ ಅಂತ ಬರಬೇಕಾ? ಸೌಂಡ್ ಬರಬೇಕಾ? ಹೆಂಗೆ ಸೌಂಡ್ ಬರುತ್ತದು? ಓ, ಈ ಥರ ಬಂದರೆ ಚಪಾತಿ ರೆಡಿ ಇರುತ್ತೆ ಅಂತನಾ? ಎಲ್ಲಿ ರೆಡಿ ಇದೆ ಇದು? ಇಷ್ಟ ಬೈಯದ ಅದು? ಅದು ನೋಡಿ, ಚಪಾತಿ ಅದು ಅಗಲನೂ ಕೂಡ ಬರಲ್ಲ, ಮತ್ತು ಮಂದ, ತುಂಬ ಮಂದ ಬರುತ್ತೆ ನೋಡಿ, ಬೇಯದೇ ಇಲ್ಲ ಇದು. ಸರಿ, ಇವಾಗ ಇದನ್ನ ಇಟ್ಬಿಟ್ಟು ಬೇರೆ ಇನ್ನೊಂದು ಹಿಟ್ಟನ್ನ ಹಾಕೋಣ. ಇದೊಂದು ಸರಿ ಟ್ರೈ ಮಾಡೋಣ. ಈ ಹಿಟ್ಟು ನಾನೇ ಸ್ವಲ್ಪ ಅಗಲ ಮಾಡಿರ್ತೀನಿ, ನೋಡೋಣ. ಈಗ ಇಡ್ತಿದ್ದೀನಿ.
ಕ್ಲೋಸ್ ಮಾಡ್ತೀನಿ. ಇಲ್ಲಿ ಪ್ರೆಸ್ ಮಾಡ್ಬೇಕಾ ಕೊಯ್ಯಿ ಅಂತ ಬರಕ್ಕೆ?
ಆಂಟಿ, ತೆಗೀರಿ ಇವಾಗ.
ಬೆಂದಿರಲ್ಲ, ತೆಗಿಲ್ಲ. ಏ, ಬರ್ತಾಯಿತ್ತು. ಇದೇಗಿರುತ್ತೆ ಚಪಾತಿ. ವಾವ್, ಎಲ್ಲಿ ಬರೋದೇ ಇಲ್ಲಲ್ಲ. ಹುಷಾರು ಹುಷಾರು, ಬಿಸಿ ಇರುತ್ತೆ. ಸ್ಪೂನ್ ತಗೋಬಾ ಹೋಗ್ಲಿ.
ಆಂಟಿ, ಸ್ಪೂನಲ್ಲಿ ಮಾಡಬಾರ್ದು.
ಹೌದಾ?
ಕೈಯಲ್ಲೇ ಮಾಡ್ಬೇಕು.
ಕೈಯಲ್ಲಿ ಮಾಡಿದ್ರೆ ಅದು ತವ ಸುಡಲ್ವಾ?
ಅದೇ.
ಇದು ನೋಡಿ, ಇದು ಸ್ವಲ್ಪ ರೋಸ್ಟ್ ಆಯಿತು, ಆದರೆ ತೆಳು ಅಂತೂ ಬಂದಿಲ್ಲ. ಫುಲ್ ಮಂದ, ಸ್ವಲ್ಪ ರೋಸ್ಟ್ ಆಯ್ತು, ಅದು ಕಲರ್ ಚೇಂಜ್ ಆಯಿತು. ಇಲ್ಲಿ ರೋಸ್ಟೆಡ್ ಚಪಾತಿ ಆಯಿತು. ತುಂಬ ಮಂದ ಅಂತೂ ಇದೆ. ಈ ಚಪಾತಿ ಇಷ್ಟು ಅಗಲ ಬಂದಿದ್ರೆ ಎಷ್ಟು ತೆಳು ಆಗ್ಬೇಕಿತ್ತು, ಅದು ಇಷ್ಟೆಷ್ಟು ಪೂರಿ ಥರ ಬಂದಿದೆ. ಅಗಲ ಅಂತೂ ಆಗೋದೇ ಇಲ್ವೇನೋ ಇದು. ಅಗಲ ಮಾಡೋಕೆ ಹೋದ್ರೆ ಫುಲ್ಲು ಚಪಾತಿ ಪೀಸ್ ಪೀಸ್ ಆಗ್ತೈತೆ, ಆ ಥರ ಆಗ್ತೈತೆ.
ಆಂಟಿ, ಇನ್ಸ್ಟ್ರಕ್ಷನ್ಸ್ ಕೊಟ್ಟು
ಇದು ತಗೊಳ್ಳೋದು ಯೂಸ್ಫುಲ್ಲ ಅಂತ ಏನು ಅಂತ ಗೊತ್ತಾಗ್ತಾ ಇಲ್ಲ.
ಆಮ್ಲೆಟು ಮಾಡ್ಬೋದು, ದೋಸೆನೇ ಮಾಡ್ಬೋದು ಅಂತ.
ನೋಡಿ, ಇಷ್ಟು ಮಂದದ್ದು ಚಪಾತಿನ ಯಾರು ತಿಂತಾರೆ ನೋಡಿ. ಎಷ್ಟು ಮಂದ ಬಂದಿದೆ ನೋಡಿ ಚಪಾತಿ. ರೊಟ್ಟಿ ಥರ ಬಂದಿದೆ ಇದು ಚಪಾತಿ. ಇದು ನೋಡಿ, ಜಾಸ್ತಿ ಪ್ರೆಷರ್ ಹಾಕಿ ಪ್ರೆಸ್ ಮಾಡಿ ಮಾಡೋಕೆ ಹೋದರೆ ಈ ಥರ ಪೀಸ್ ಆಗಿಬಿಡುತ್ತದೆ. ಈ ಥರ ಇದು ಎರಡು ಪಾಲಾಗುತ್ತಲ್ಲ, ಈ ಥರ ಎರಡು ಪೀಸ್ ಆಗುತ್ತೆ. ಪ್ರೆಷರ್ ಹಾಕಿಲ್ಲ ಅಂದರೆ ಇಷ್ಟು ಮಂದನೇ ಬರುತ್ತೆ. ಏನೇ ಪ್ರೆಷರ್ ಹಾಕಿದ್ರೂ ಇದು ತೆಳು ಆಗಲ್ಲ. ಇಷ್ಟೇ. ಇದು ಒಂದು ಪೂರಿ ಪೂರಿ ಒತ್ತುತ್ತೀವಲ್ಲ, ಪೂರಿಗೆ ಬೆಟರ್ ಆಗಿದೆ. ಚಪಾತಿಗಂತೂ ಬೆಟರ್ ಆಗಿಲ್ಲ ನನಗೆ ಹಂಗೆ ಅನ್ನಿಸ್ತು. ನಿಮಗೆ ಹೇಗೆ ಅನ್ನಿಸ್ತು ನೋಡಿ. ಚಪಾತಿ ಮೇಕರ್ ಇದ್ರ ಬದಲು ಆರಾಮ್ಸೆ ನಾವು ಕೈಲಿ ಇಷ್ಟೊತ್ತಿಗೆ 4 ಚಪಾತಿ ಒತ್ಬೋದಿತ್ತು, 4 ಚಪಾತಿ ಬೇಯಿಸ್ಬೋದಿತ್ತು. ಇಷ್ಟು ಮಂದ ಚಪಾತಿ.
ಆಂಟಿ, ಇದು
ನೋಡಿ, ಇದನ್ನ ಟಿವಿಲಿ ನಾವು ನೋಡುವಾಗ ಇಲ್ಲ ಆನ್ಲೈನಲ್ಲಿ ನೋಡುವಾಗ ಎಷ್ಟು ಖುಷಿ ಆಗುತ್ತೆ, ಈ ಥರದ್ದು ತೊಗೋಬೇಕು ಅಂತ ಅನಿಸ್ತಿರುತ್ತೆ. ಇದು ತೊಗೊಂಡ್ರೆ ಎಷ್ಟು ಹೆಲ್ಪ್ಫುಲ್ಲು ಅಂತ. ಈಗ ಬಂದಿದೆ, ಆದರೆ ತುಂಬ ಬೇಜಾರಾಗ್ತಾಯಿದೆ ಇದು. ನಾವು ಅಂದ್ಕೊಂಡು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಏನು ಎಕ್ಸ್ಪೆಕ್ಟ್ ಮಾಡ್ಕೊಂಡು ತರಿಸ್ಕೊಂಡಿದ್ವೋ ಅದ್ರದ್ದು ಕಾಲು ಭಾಗನೂ ಬರಲ್ಲ ಇದು. ಚಪಾತಿನೂ ಅಷ್ಟೇ, ರೊಟ್ಟಿ ಈಗ ಒಣ ರೊಟ್ಟಿ ಆದಂಗೆ ಆಗುತ್ತೆ, ಟೇಸ್ಟು ಇರಲ್ಲ. ಅದು ಏನಾಗತ್ತೆ ಅನ್ನೋದು ಗೊತ್ತಾಗ ಬೇಯದೇ ಇಲ್ಲ, ಅದು ಇದ್ರೊಳಗಡೆ ಬೇಯದೇ ಇಲ್ಲ, ಫುಲ್ ಮಂದ ಬರುತ್ತೆ ಚಪಾತಿ ಕೂಡ. ನನ್ನ ಪ್ರಕಾರ ಇದು ಸುಮ್ಮನೆ ವೇಸ್ಟ್ ಅನಿಸುತ್ತೆ. ಅದ್ರ ಬದಲು ನಾವು ಕೈಯಲ್ಲೇ ಶ್ರಮ ಹಾಕಿ ಮಾಡಿಬಿಡೋದೇ ಬೆಸ್ಟು ಅನಿಸುತ್ತೆ. ಇದನ್ನು ತೊಗೊಂಡು ಸುಮ್ಮನೆ ಬಕ್ರಗಳಾಗ್ತೀವಿ ಅಷ್ಟೇ ನಾವು.